Guys, ಯಾರ್ಯಾರೆಲ್ಲ Instagram ಯೂಸ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್. Instagram ಮತ್ತು Facebook ಯಾರ್ಯಾರು ಯೂಸ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ಒಂದು ಶಾಕಿಂಗ್ ನ್ಯೂಸ್ ಏನಂದರೆ, Instagram ಮತ್ತು Facebook ಯಾವುದು ಓಪನ್ ಆಗ್ತಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಒಂದು ಮೆಸೇಜ್ ಮಾಡೋಕ್ಕಾಗ್ತಿಲ್ಲ, ಹೊಸ ಪೋಸ್ಟ್ ನೋಡೋಕ್ಕಾಗ್ತಿಲ್ಲ, ರೀಲ್ಸ್ ನೋಡೋಕ್ಕಾಗ್ತಿಲ್ಲ, ಹೊಸ ಸ್ಟೋರಿ ನೋಡೋಕ್ಕಾಗ್ತಿಲ್ಲ, ನೀವು ಮೆಸೇಜ್ ಕಳ್ಸೋಕ್ಕಾಗ್ತಿಲ್ಲ, ರಿಸೀವ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಸೊ ಇದು ಪ್ರಾಬ್ಲಮ್ ಆಗಿದೆ. ನಿಮಗೆಲ್ಲ ಡೌಟ್ ಇರ್ಬೋದು, ನಂದು Instagram ban ಆಗಿದೆಯಾ ಅಥವಾ ಹ್ಯಾಕ್ ಆಗಿದೆಯಾ ಏನು ಅಂತ ಡೌಟ್ ಇರ್ಬೋದು. ಯಾರ್ಯಾರೆಲ್ಲ ಫೋನ್ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿದ್ದೀರಾ ಅಥವಾ ಲಾಗೌಟ್ ಮಾಡಿ ಲಾಗಿನ್ ಮಾಡಿದ್ದೀರಾ ಹೇಳಿ. ಆ ಥರ ಪ್ರಾಬ್ಲಮ್ ಎಲ್ಲ ಏನಾಗಿಲ್ಲ. ನಂದು ಬೇಕಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಯಾವುದೇ ರೀತಿ ಹೊಸ ಪೋಸ್ಟು ರೀಲ್ಸು ಯಾವುದು ಬರ್ತಾನೆ ಇಲ್ಲ. ಸ್ಟೋರಿ ಅಂತೂ ನೋಡೋಕ್ಕೆ ಆಗ್ತಿಲ್ಲ ಯಾರ್ದು. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಸರ್ವರ್ ಫುಲ್ ಡೌನ್ ಆಗಿದೆ Instagram ಮತ್ತು Facebook ದು, ಆದ್ದರಿಂದ ಈ ಥರ ಆಗ್ತಿರೋದು. ನೀವೇನು ಭಯ ಪಡೋ ಅವಶ್ಯಕತೆಯೇ ಇಲ್ಲ, ಆರಾಮಾಗಿರಿ, ಟೆನ್ಷನ್ ಏನೂ ಮಾಡ್ಕೋಬೇಡಿ. ನಿಮ್ಮ ಅಕೌಂಟ್ ನಿಮಗೆ ರಿಕವರಿ ಆಗುತ್ತೆ. ban ಏನಾಗಿಲ್ಲ, server down ಆಗಿದೆ ಅಷ್ಟೇ. ಆದಷ್ಟು ಬೇಗ ಇವತ್ತು ಅಥವಾ ನಾಳೆ ಒಳಗಡೆ ಎಲ್ಲ ಬರುತ್ತೆ, ಎಲ್ಲ ಪ್ರಾಬ್ಲಮ್ ಸರಿ ಹೋಗುತ್ತೆ. ಸರ್ವರ್ ಫುಲ್ ಡೌನ್ ಇದೆ Facebook ಮತ್ತು Instagram ಯೂಸ್ ಮಾಡೋರು. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ ಬರ್ತಾನೆ ಇರುತ್ತೆ ನಮ್ಮ ಚಾನಲಲ್ಲಿ. Thank you.